ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯ ಸಮಾಚಾರ ಏನಪ್ಪಾ ಅಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನವಾಗಿ ಮೊಬೈಲ್ ಫೋನ್ ಇರುತ್ತೆ. ಇನ್ನು 9ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅದ್ಭುತವಾದಂತಹ ಅತ್ಯಂತ ಪವರ್ಫುಲ್ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಬಹುಮಾನವಾಗಿ ಸಿಗುತ್ತೆ. ನೀವು ಕೂಡ ಈ ಬಹುಮಾನ ಗೆಲ್ಲಬೇಕು, ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಈ ವಿಡಿಯೋವನ್ನ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರು ಸಂಬಂಧಿಕರು ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನದಲ್ಲಿ ಬೆಳಕು ತರುವಂತಹ ವಿಡಿಯೋ. ನಾನು ಪ್ರತಿದಿನ ಹೇಳ್ತಾ ಇರ್ತೀನಿ, ಮನುಷ್ಯನ ಜೀವನಕ್ಕೆ ಕಷ್ಟ ಬಂದೇ ಬರುತ್ತೆ. ಕಷ್ಟ ಬಂದ ಮೇಲೆ ಸುಖ ಬರಲೇಬೇಕು, ತಾಳ್ಮೆಯಿಂದ ಕಾಯೋಣ. ಕಷ್ಟಗಳು ಸಾಸಿವೆ ಕಾಳಿನಷ್ಟು, ಕಷ್ಟ ಬಂತು ಅಂತ ತಲೆ ಮೇಲೆ ಕೈ ಹೊತ್ತುಕೊಂಡು ಕೊಡೋದು ಬೇಡ, ಎದೆಗುಂದಿ ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಗೆಲುವು ನಿಮ್ಮದೇ, ಏಳಿ ಎದ್ದೇಳಿ ಸಾಧನೆಗೆ ಮುಂದಾಗಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇನ್ನು ಒಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ನೋಡಿ, ಇವತ್ತಿನ ಈ ವಿಷಯ ಅದ್ಭುತವಾದಂಥದ್ದು. ಯಾಕೆ ಅಂತಂದ್ರೆ ನಿಮಗೆ ಇನ್ನೂ ಒಂದು ಶುಭ ಸಮಾಚಾರ ಹೇಳಿ ಇವತ್ತಿನ ವಿಷಯ ಆರಂಭ ಮಾಡ್ತೀನಿ. ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿ ನೀವು ಚಾನಲ್ಗೆ ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಅಂತ ಹೇಳಿ ವಿಶೇಷವಾದಂತಹ ವಿಡಿಯೋಗಳಿರುತ್ತೆ, ಅವುಗಳನ್ನು ಕೂಡ ನೀವು ನೋಡಬಹುದು. ಅದರ ಜೊತೆಗೆ ಮೆಂಬರ್ಗಳಿಗೆ LIVE ವಿಡಿಯೋ ಇರುತ್ತೆ, ಅವುಗಳನ್ನು ಕೂಡ ಎಕ್ಸ್ಕ್ಲೂಸಿವ್ ಆಗಿ ನೀವು ಕಂಟೆಂಟ್ ಅನ್ನ ಸರ್ಫ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಅಮಾವಾಸ್ಯೆಯ ದಿನ ಈ ಒಂದು ವಸ್ತುವನ್ನ ತಿಂದ್ರೆ ನಿಮಗೆ ಜೀವನದಲ್ಲಿ ಅತ್ಯಾಕರ್ಷಕ, ಆಮೇಲೆ ಚಮತ್ಕಾರಿ ರೀತಿಯಲ್ಲಿ ಬದಲಾವಣೆ ಕಂಡು ಬರುತ್ತೆ. ಆ ವಸ್ತು ಯಾವುದು ಅಂತ ಈಗ ನಿಮಗೆ LIVE ಅಲ್ಲಿ ಡೆಮೋದಲ್ಲಿ ತೋರಿಸ್ತೀನಿ. ನೀವು ಇದನ್ನ ತಿಂದೇ ತಿಂದಿರ್ತೀರಾ ವೀಕ್ಷಕರೇ. ಇದಕ್ಕೆ ಸೋಂಪು ಕಾಳು ಅಂತ ಹೇಳ್ತಾರೆ, ಬಡೆ ಸೊಪ್ಪು ಅಂತ ಹೇಳ್ತಾರೆ, ಸೋಂಪು ಅಂತ ಹೇಳ್ತಾರೆ, saunf ಅಂತ ಹೇಳ್ತಾರೆ ಹಿಂದಿಯಲ್ಲಿ, ಕನ್ನಡದಲ್ಲಿ ಸೊಪ್ಪು, ಬಡೆ ಸೊಪ್ಪು, ಸೋಂಪು ಕಾಳು ಅಂತ ಕೂಡ ಹೇಳ್ತಾರೆ. ಇದನ್ನ ಮಸಾಲೆ ಪದಾರ್ಥವಾಗಿ ಅಡಿಗೆಗೂ ಕೂಡ ಪರಿಮಳ ಬರೋದಕ್ಕೆ ಯೂಸ್ ಮಾಡ್ತಾರೆ ಮಸಾಲೆ ಪದಾರ್ಥ. ಅದೇ ರೀತಿ ಊಟ ಆದ ನಂತರ ಮದುವೆ ಮನೆಗಳಲ್ಲಿರ್ಬೋದು, ಫಂಕ್ಷನ್ಗಳಲ್ಲಿರ್ಬೋದು, ಹೋಟೆಲ್ಗಳಲ್ಲಿ ಇರಬಹುದು, ಮನೆಗಳಲ್ಲಿರಬಹುದು, ಊಟ ಆದ ನಂತರ ಒಂದು ಸ್ವಲ್ಪ ಇಷ್ಟೇ ಇಷ್ಟು ಬಡೆ ಸೊಪ್ಪನ್ನ ತಗೊಂಡು, ಸೋಂಪು ಕಾಳನ್ನ ತಗೊಂಡು ಬಾಯಿಗೆ ಹಾಕಿಕೊಳ್ಳುವಂತಹ ಸಂಪ್ರದಾಯ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತದ್ದು. ಆದರೆ ಇದರ ಹಿಂದಿರುವ ರಹಸ್ಯ ಸಾಕಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ನೋಡಿ, ಈ ಸೋಂಪು ಕಾಳು ಏನಿದೆಯಲ್ಲ, ಇದರ ಚಮತ್ಕಾರಿ ಗುಣ ತಿಳಿದ್ರೆ ಇದನ್ನ ನಾಳೆಯಿಂದಾನೇ ನೀವು ಕಂಪಲ್ಸರಿಯಾಗಿ ಯೂಸ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಇದು ಲಕ್ಷ್ಮಿ ಆಕರ್ಷಣೆಯ ಮಾಡುತ್ತೆ, ನಮ್ಮ ಔರಾ ಕ್ಲೀನ್ ಮಾಡುತ್ತೆ, ಚಕ್ರ ಆಕ್ಟಿವೇಟ್ ಮಾಡುತ್ತೆ. ಅದರ ಜೊತೆಗೆ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ, ನೌಕರಿ, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ದಾಂಪತ್ಯದಲ್ಲಿ ಹೊಂದಾಣಿಕೆ, ವಾಹನ, ಸುಖ ಸೌಕರ್ಯ, ಸಂಪತ್ತು, ಒಂದ ಎರಡ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ ಈ ಒಂದು ಹಸಿರು ಪದಾರ್ಥ. ಯಾವ ಗ್ರಹದೊಂದಿಗೆ ನೇರ ಸಂಪರ್ಕ ಹೊಂದಿದೆ, ಅಮಾವಾಸ್ಯೆಯ ದಿನ ಹೇಗೆ ಇದನ್ನ ಸೋಂಪು ಕಾಳನ್ನ ಯೂಸ್ ಮಾಡ್ಕೋಬೇಕು, ಬಡೆ ಸೊಪ್ಪನ್ನ ಅನ್ನೋದರ ಒಂದು ವಿಷಯ ಮಾಹಿತಿಯನ್ನ, ರಹಸ್ಯ ಮಾಹಿತಿಯನ್ನ ಹೇಳ್ಕೊಡ್ತಿದ್ದೀನಿ. ಇಲ್ಲಿಯವರೆಗೂ ಯಾರು ಇದನ್ನ ಹೇಳ್ಕೊಟ್ಟಿಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದರ ಉಲ್ಲೇಖ ಇದೆ, ಅದನ್ನ ಆಧಾರವಾಗಿಟ್ಟುಕೊಂಡು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಅಮಾವಾಸ್ಯೆಯ ದಿನ, ನಾಳೆ ಅಮಾವಾಸ್ಯೆ ಇದೆ, ಅವರಾತ್ರಿ ಅಮಾವಾಸ್ಯೆ ಇದೆ, ಏನ್ ಮಾಡ್ಬೇಕು ಅಂದ್ರೆ ಸೋಂಪು ಕಾಳಿನಿಂದ ಒಂದು 2-3 ರೆಮಿಡಿ ಮಾಡ್ಕೊಳ್ಳಿ, ಹೇಳ್ಕೊಡ್ತೀನಿ. ನೀವು ಬೆಳಗ್ಗೆ ತಿಂಡಿ ತಿಂದ ನಂತರ, ಮಧ್ಯಾಹ್ನ ಊಟ ಮಾಡಿದ ನಂತರ, ರಾತ್ರಿ ಊಟ ಮಾಡಿದ ನಂತರ ಒಂದು ಇಷ್ಟೇ ಇಷ್ಟು ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು, ಇಷ್ಟೇ ಚಿಟಿಕೆ, ಸ್ವಲ್ಪ ಜಾಸ್ತಿ ಬೇಡ, ಇಷ್ಟೇ ಇಷ್ಟು ಸೋಂಪು ಕಾಳನ್ನ ಬಾಯಿಗೆ ಹಾಕೊಂಡು ತಿಂದು ಬಿಡಿ. ಈ ಅಮಾವಾಸ್ಯೆ ದಿನ 3 ಹೊತ್ತು ನೀವು ಊಟ ತಿಂಡಿ, ರಾತ್ರಿ ಊಟ 3 ಹೊತ್ತು ನೀವು ಆಹಾರ ಸೇವನೆ ಮಾಡಿದ ನಂತರ ಇದನ್ನ ಇಷ್ಟೇ ಇಷ್ಟು ಬಾಯಿಗೆ ಹಾಕೊಂಡು ಚೆನ್ನಾಗಿ ಅಗದು ತಿಂದುಬಿಟ್ರೆ ನಿಮಗೆ ನೋಡಿ ಇದು ಆರೋಗ್ಯಕ್ಕೂ ಒಳ್ಳೆಯದು, ಡೈಜೆಷನ್ಗಿರಬಹುದು. ಆಮೇಲೆ ಆರೋಗ್ಯದ ದೃಷ್ಟಿ ಆಯ್ತು, ಜ್ಯೋತಿಷ್ಯದ ದೃಷ್ಟಿಯಿಂದ ನೋಡೋದಕ್ಕಾಗಿ ಈ ಸೋಂಪು ಕಾಳಿನಿದೆ ಬುಧಗ್ರಹಕ್ಕೆ ನೇರವಾಗಿ ಸಂಬಂಧವನ್ನು ಹೊಂದಿರತಕ್ಕಂಥದ್ದು. ಇದನ್ನ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹೆಲ್ತ್, ವೆಲ್ತ್, ಆಮೇಲೆ ನಿಮಗೆ ಅಬಂಡನ್ಸ್, ಆಮೇಲೆ ನಿಮಗೆ ಪ್ರಾಸ್ಪ್ಯಾರಿಟಿ, ಗ್ರೋತ್ ಆಗುತ್ತೆ. ಅದೇ ರೀತಿ ಇದನ್ನ ನೀವೊಂದು ಹ್ಯಾಬಿಟ್ ಮಾಡ್ಕೊಂಬಿಡಿ. ಅಟ್ಲೀಸ್ಟ್ ನೀವು ಒಳ್ಳೆ ಕೆಲಸಕ್ಕೆ ಏನಾದರೂ ಹೋಗ್ತೀರಿ ಅಂದ್ರೆ ಸೈಟ್ ಕೊಂಡ್ಕೊಳ್ಳೋದಕ್ಕೆ ಅಥವಾ ಮನೆ ಕೊಂಡ್ಕೊಳ್ಳೋದಕ್ಕೆ, ವಾಹನ ಬುಕ್ ಮಾಡೋದಕ್ಕೆ, ಇಂಟರ್ವ್ಯೂಗೆ ಹೋಗ್ತಿದ್ದೀರಾ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಮಕ್ಕಳ ಮದುವೆಗೋಸ್ಕರ ಗಂಡು ಹೆಣ್ಣು ನೋಡಕ್ ಹೋಗ್ತಾ ಇದ್ದೀರಾ, ಹೀಗೆ ಯಾವುದೇ ಶುಭ ಕಾರ್ಯಗಳಿಗೆ ಹೋಗುವ ಮುಂಚೆ ಮನೆಯಿಂದ ಹೊರಡುವ ಮುನ್ನ ಒಂದು ಸ್ವಲ್ಪ ಬಡೆ ಸೊಪ್ಪನ್ನ ತಗೊಂಡು ಸೋಂಪು ಕಾಳನ್ನ ಒಂದ್ ಸ್ವಲ್ಪ ಬಾಯಿಗೆ ಹಾಕೊಂಡು ತಿಂದು ಬಿಟ್ಟು ಹೊರಡಿ. ಆ ಕೆಲಸದಲ್ಲಿ ನಿಮಗೆ ಗೆಲುವು, ಸೋಲು ಅನ್ನೋದೇ ಇರೋದಿಲ್ಲ. ಇನ್ನು ನಿಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ವಿಶೇಷವಾಗಿ ಏನಾದರೂ ಡಿಸ್ಕಷನ್ ಇದ್ರೆ ಆಫೀಸಲ್ಲಿ, ಅಥವಾ ಇನ್ಕ್ರಿಮೆಂಟ್ ವಿಚಾರವಾಗಿ ಮಾತಾಡಕ್ ಹೋಗ್ತಾ ಇದ್ರೆ, ವ್ಯಾಪಾರ ವ್ಯವಹಾರಕ್ಕೆ ನೀವು ಬಲ್ಕ್ ಆಗಿ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ, ಪರ್ಚೇಸ್ ಹೋಲ್ಸೇಲ್ ವಸ್ತುಗಳನ್ನ ಖರೀದಿ ಮಾಡಕ್ ಹೋಗುವಾಗ, ಯಾವುದೇ ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಒಂದು ನೋಡಿ, ಅಥವಾ ಮನೆಯಲ್ಲಿ ಯಾವುದೋ ಒಂದು ಡಿಸ್ಪ್ಯೂಟ್ ಇರುತ್ತೆ, ಎರಡು ಫ್ಯಾಮಿಲಿಗಳು ಕೂತ್ಕೊಂಡು ಮಾತಾಡ್ತಾ ಇರುತ್ತೆ, ನಿಮ್ಮ ಫೇವರ್ ಆಗಿ ಅದು ಬರಬೇಕು ಅಂತಂದ್ರೂ ಕೂಡ ಸೋಂಪು ಕಾಳನ್ನ ಬಾಯಲ್ಲಿ ಹಾಕೊಂಡು ಒಂದ್ ಸ್ವಲ್ಪ ತಿಂದು ಮಾತಾಡೋದ್ರಿಂದ ಫೇವರೇಬಲ್ ನಿಮ್ಮ ಕಡೆ ಆ ಒಂದು ವಿಚಾರ ಬರುತ್ತೆ. ಇದು ತುಂಬಾ ಅಂದ್ರೆ ತುಂಬಾ ಅದ್ಭುತವಾದಂಥದ್ದು ಬಡೆ ಸೊಪ್ಪಿನ ಒಂದು ವಿಚಾರ. ವಿಶೇಷವಾಗಿ ಅಮಾವಾಸ್ಯೆಯ ದಿನ ಈ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಬಡೆ ಸೊಪ್ಪನ್ನ ಬಾಯಿಗೆ ಹಾಕೊಂಡು ತಿನ್ನೋದ್ರಿಂದ ನಿಮಗೇ ರಿಸಲ್ಟ್ ಗೊತ್ತಾಗತ್ತೆ. ಇನ್ನ ಇದ್ರದ್ದು ಬಡೆ ಸೊಪ್ಪಿನ ಒಂದು ಪುಡಿ ಪೌಡರ್ ಕೂಡ ಸಿಗುತ್ತೆ ವೀಕ್ಷಕರೇ, ಅದನ್ನು ನಾನು ತೋರಿಸ್ಬಿಡ್ತೀನಿ. ಅಂಗಡಿಗಳಲ್ಲೂ ಸಿಗುತ್ತೆ, ಅಥವಾ ಮನೆಯಲ್ಲಿ ಒಂದು ಸ್ವಲ್ಪ ಇಷ್ಟು ಸೋಂಪು ಕಾಳನ್ನ ಡ್ರೈ ಆಗಿ ಹುರಿದು ಮಿಕ್ಸಿಗೆ ಹಾಕಿ ಪುಡಿ ಕೂಡ ಮಾಡಿ ಇಟ್ಕೋಬಹುದು. ಇದರ ಪುಡಿಯನ್ನ ನೀವು ನೋಡ್ಬೋದು. ಈ ಪುಡಿಯನ್ನ ಚಿಟಿಕೆ ಈ ಸೋಂಪು ಕಾಳಿನ ಒಂದು ಪುಡಿ ಏನಿರುತ್ತೆ ಅದನ್ನ ನಾಳೆ ಅಮಾವಾಸ್ಯೆ ದಿನ ಸ್ನಾನದ ನೀರಿಗೆ ಹಾಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಔರಾ ಕ್ಲೀನ್ ಆಗುತ್ತೆ, ಚಕ್ರ ಆಕ್ಟಿವೇಟ್ ಆಗುತ್ತೆ, ಸ್ನಾನ ಮುಗಿಸಿ ಹೊರಗಡೆ ಬರೋಷ್ಟರಲ್ಲಿ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಇಡೀ ದಿವಸ ನಿಮಗೆ ನವೋಲ್ಲಾಸ, ಉತ್ಸಾಹ, ಚೈತನ್ಯ ಇರುತ್ತೆ, ಮಾಡುವ ಕೆಲಸಗಳಲ್ಲಿ ಜಯ ಇರುತ್ತೆ. ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆವರೆಗೂ ಸಾಕಷ್ಟು ಯಶಸ್ಸು, ಪ್ರಗತಿ, ಅಭಿವೃದ್ಧಿ, ಒಂದು ಪಾಸಿಟಿವಿಟಿನೇ ತುಂಬಿರುತ್ತೆ ವೀಕ್ಷಕರೇ ಅಂತಾನೆ ಹೇಳ್ಬೋದು. ಅದ್ಭುತವಾದಂಥದ್ದು. ಇನ್ನೂ ಕೆಲವೊಂದು ಗುಣಗಳನ್ನ ಹೇಳ್ತಾರೆ. ಇದು ಸ್ಟ್ರೆಸ್ ಮತ್ತು ಆಂಗ್ಸೈಟಿಯನ್ನ ಕಡಿಮೆ ಮಾಡುವಂತಹ ಗುಣ ಹೊಂದಿದೆ ಅಂತ ಹೇಳ್ತಾರೆ ಆರೋಗ್ಯದ ದೃಷ್ಟಿಯಿಂದ. ಆದ್ರೆ ಮೆಡಿಕೇಶನ್ ಬಿಡಬಾರ್ದು. ನೀವೇನಾದ್ರೂ ಈಗ ಮಾತ್ರೆಗಳು, ಟ್ಯಾಬ್ಲೆಟ್ ಅದು ತಗೋತಾ ಇದ್ರೆ, ಇಂಜೆಕ್ಷನ್ಗಳು ತಗೋತಾ ಇರಿ, ಅದ್ರ ಜೊತೆಗೆ ಈ ಬಡೆ ಸೊಪ್ಪಿನ ಉಪಯೋಗಗಳನ್ನ ಮಾಡ್ಕೊಳ್ಳಿ. ಆಮೇಲೆ ನಿದ್ರೆಯನ್ನು ಕೂಡ ಉತ್ತಮಗೊಳಿಸುತ್ತೆ ಅಂತ ಹೇಳ್ತಾರೆ. ಈ ವಿಶೇಷವಾಗಿ ಜ್ಯೋತಿಷ್ಯ ಜ್ಞಾನ ಒಂದು ಆಂಗಲ್ ನಿಂದ ನೋಡೋದಾದ್ರೆ ದಾಂಪತ್ಯದಲ್ಲಿ ಮಧುರತೆ ತರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರ ದಾಂಪತ್ಯದಲ್ಲಿ ವಿರಸ ಇದೆ ಅವರು 2 ದಿವಸಕ್ಕೊಂದ್ಸಲ, 3 ದಿವಸಕ್ಕೊಂದ್ಸಲ ಸ್ವಲ್ಪ ಸ್ವಲ್ಪ ಬಡೆ ಸೊಪ್ಪನ್ನ ಊಟದ ನಂತರ ತಿನ್ನುವಂತಹ ಹವ್ಯಾಸ ಬೆಳೆಸ್ಕೊಳ್ಳಿ. ಇದು ತುಂಬಾ ಒಂದು ದಾಂಪತ್ಯದಲ್ಲಿ ಮಧುರತೆ ಬರುತ್ತೆ. ಅಲ್ಲದೆ ಇನ್ನೂ ಒಂದೇನಪ್ಪಾ ಅಂದ್ರೆ ರಾಹು ದೋಷದಿಂದ ಮುಕ್ತಿ ಪಡೆಯೋದಕ್ಕೂ ಕೂಡ ಇದು ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ವಿಶೇಷ ಸಂಚಿಕೆ ಮಾಡಿ ಹೇಳ್ತೀನಿ. ಅದೇ ರೀತಿ ಸಾಕಷ್ಟು ಇದೆ ಇದರ ಸೋಂಪಿನ ಒಂದು ವಿಶೇಷತೆ ಇದೆ, ಅದನ್ನು ಮುಂದಿನ ಲೈವ್ ಅಲ್ಲಿ ಹೇಳ್ತೀನಿ. ಸಮಯಾವಕಾಶ ಮುಗಿತಾ ಬಂದಿದೆ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತು ನೋಡಿ, ಇದು ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಿಗುತ್ತೆ. ಇಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ನಾವು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು, ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ Sudhindra Deshpande Guruji Jeeth media live ಅಲ್ಲಿ ದಾರಿದೀಪದಲ್ಲಿ ತೋರಿಸ್ತಾ ಇರ್ತೀನಿ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿನ ಇಟ್ಕೊಂಡು ನಾವು ಇನ್ನೂ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀವಿ. ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯದ ಒಂದು ಅಡಿಗೆ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಸೆಕ್ಷನ್ ಅಲ್ಲಿ ನಿಮಗೆ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಸಿಗುತ್ತೆ. ಅದನ್ನ ಕ್ಲಿಕ್ ಮಾಡಿ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ನೀವು ಒಂದ್ಸಲ ಅದನ್ನ ರೆಸಿಪಿಯನ್ನ ಕ್ಲಿಕ್ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಮಾಡ್ಕೊಂಡು ನೀವು ಸವಿರಿ. ಹಾಗೆ ಎಲ್ರಿಗೂ ಶೇರ್ ಮಾಡಿ, ಆ ಚಾನಲ್ ಅನ್ನ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ದಯಮಾಡಿ ಶೇರ್ ಮಾಡಿ, ಯಾಕೆಂದ್ರೆ ಸೋಂಪು ಕಾಳಿನ ಅದ್ಭುತ ರಹಸ್ಯ ರೆಮಿಡಿಯನ್ನ ಹೇಳಿದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.